ಕರ್ನಾಟಕ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನದಿಂದ ಅದ್ದೂರಿ ಮಹಿಳಾ ದಿನಾಚರಣೆ ಹಾಗೂ ರಾಜ್ಯಮಟ್ಟದ ಕವಿಗೋಷ್ಠಿ ಕಾರ್ಯಕ್ರಮದಲ್ಲಿ ಕವಿಗಳು, ಸಾಹಿತಿಗಳು, ಲೇಖಕರು, ಪತ್ರಕರ್ತರು, ಸ್ವಾಮೀಜಿಗಳು, ಗಣ್ಯರು ಭಾಗಿ. ಮಹಿಳಾ ಸಾಧಕಿಯರನ್ನ ಪುಷ್ಪಾರ್ಚನೆ ಹಾಗೂ ಆರತಿ ಮೂಲಕ ಸ್ವಾಗತಿಸಿದ ಪ್ರತಿಷ್ಠಾನ. ಮಹಿಳೆಯರಿಗೆ ಮಹಿಳಾ ಸಾಧಕಿ ಪ್ರಶಸ್ತಿ ನೀಡಿ ಗೌರವಿಸಿದ ಕರ್ನಾಟಕ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನ. ಕರ್ನಾಟಕ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಪುನೀತ್ ರಾಜ್ಕುಮಾರ್ ಕನ್ನಡ ಭವನದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ರಾಜ್ಯಮಟ್ಟದ ಕವಿಗೋಷ್ಠಿ ಯಶಸ್ವಿಯಾಗಿ ಮೂಡಿಬಂದಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಖ್ಯಾತ ಲೇಖಕಿ ಅನುರಾಧ ನಾಗರಾಜ್, ಅಧ್ಯಕ್ಷತೆ ನಟಿ ಲಾವಣ್ಯ, ದಿವ್ಯ ಸಾನ್ನಿಧ್ಯ ಸಿದ್ಧಾರ್ಥ ಮಹಾಸ್ವಾಮೀಜಿಗಳು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ನಟಿ ಶಾಲಿನಿ, ಲೇಖಕಿ ಪಾರ್ವತಿ, ಡಾಕ್ಟರ್ ಯಶೋಧ, ಉದ್ಯಮಿ ನಿವಿಯಾ ಗೋಮ್ಸ್, ಪುಷ್ಪಲತಾ, ಕನ್ನಡ ಭೂಷಣ್, ಜನಪದ ಬಾಲಾಜಿ, ಪತ್ರಕರ್ತ ಲಿಂಗರಾಜ್ ಹಾಗೂ ಎನ್ಆರ್ ಮಂಜುನಾಥ್ರವರು ಆಗಮಿಸಿದ್ದರು. ಲೇಖಕಿ ನಂದಾದೀಪ ಸರ್ವರಿಗೂ ಸ್ವಾಗತ ಕೋರಿದರು. ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಕನ್ನಡದ ಕುವರಿ ಶ್ರುತಿ ಮಧುಸೂದನ್ ನಡೆಸಿಕೊಟ್ಟರು. ಸಾಧನೆಗೈದ ಸಾಧಕಿಯರನ್ನ ಆರತಿ ಪುಷ್ಪಾರ್ಚನೆ ಮೂಲಕ ವೇದಿಕೆಗೆ ಸ್ವಾಗತಿಸಲಾಯಿತು. ನಂತರ ನಾಡಗೀತೆಗೆ ಸರ್ವರು ಧ್ವನಿಗೂಡಿಸಿದರು. ಸಾಧಕಿಯರಿಗಾಗಿ ಕೆಲವೊಂದು ಚಟುವಟಿಕೆಗಳನ್ನು ಏರ್ಪಡಿಸಲಾಗಿತ್ತು. ಪ್ರತಿಯೊಂದು ಸಾಧಕ ಮಹಿಳೆಯರನ್ನ ವಿಶೇಷ ಗೌರವಗಳೊಂದಿಗೆ ಮಹಿಳಾ ಸಾಧಕಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ರಾಜ್ಯದ ವಿವಿಧ ಮೂಲೆಗಳಿಂದ ಉತ್ತಮ ಮಹಿಳೆಯ ಸಾಧಕಿಯರನ್ನು ಆಯ್ಕೆ ಮಾಡಿ ಗೌರವಿಸಿದ ಹೆಗ್ಗಳಿಕೆ ಕರ್ನಾಟಕ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನಕ್ಕೆ ಸಲ್ಲುತ್ತದೆ. ಗೌರವ ಅಧ್ಯಕ್ಷರಾದ ಪ್ರದೀಪ್ ಕುಮಾರ್, ನಿರ್ದೇಶಕರಾದ ನಂದಾದೀಪ, ಮಹಂತೇಶ್, ಬ್ಯಾಡ್ನೂರ್ ವೀರಭದ್ರಪ್ಪ, ಶಾಂತಣ್ಣ ಸಾಸಲಕಟ್ಟೆ ಇವರ ಶ್ರಮ ಮತ್ತು ಸಹಕಾರಕ್ಕೆ ಕೋಟಿ ನಮನಗಳು ಎಂದು ಅಧ್ಯಕ್ಷರಾದ ಮಂಜುಳಾ ಪಾವಗಡ ಅವರು ತಿಳಿಸಿದರು. ಕವಿಗೋಷ್ಠಿಯಲ್ಲಿ ಹಲವಾರು ಕವಿಗಳು ಪಾಲ್ಗೊಂಡಿದ್ದರು. ಒಟ್ಟಾರೆ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮೂಡಿಬಂದಿದ್ದು, ಪ್ರತಿಯೊಬ್ಬ ಸಾಧಕ ಮಹಿಳೆಯರಿಗೆ ಅಭಿನಂದನೆಗಳು ಎಂದು ಮತ್ತೊಮ್ಮೆ ಅಧ್ಯಕ್ಷರಾದ ಮಂಜುಳಾ ಪಾವಗಡ ಅವರು ಸರ್ವರಿಗೂ ಅಭಿನಂದನೆಗಳನ್ನು ತಿಳಿಸಿದರು.
ಅಂತೇಳಿ ಒಂದು ನೋಂದಣಿಯನ್ನು ಮಾಡಿಕೊಂಡು ಸಮಾಜಕ್ಕೆ ಇವತ್ತೇನೆಂದರೆ ಸರ್ಕಾರದಿಂದ ನಮಗೆ ನೋಡಿ ಮೂಲಭೂತ ಸೌಕರ್ಯಗಳು ವಂಚಿತರಾದಂಥವರು ಬಹಳಷ್ಟು ಜನ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇಂಥ ಸಂಘ ಸಂಸ್ಥೆಗಳು ಹಲವಾರು ಜನರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಅಥವಾ ಯಾವುದೋ ಒಂದು ಅನುಕೂಲಸ್ಥ ಒಬ್ಬ ಏನೋ ಒಬ್ಬ ದಾನಿ ಇರ್ತಾರೆ, ಅಂಥವರಿಂದ ಒಬ್ಬ ಬಡವನಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಇವತ್ತು ಹಲವಾರು ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಸಂಘ ಸಂಸ್ಥೆಗಳಲ್ಲಿ ಈ ಒಂದು ಸಂಸ್ಥೆಯು ಕೂಡ ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸಿದೆ ಅಂತೇಳಿ ಈ ಮುಖಾಂತರ ನಾನು ತಿಳಿಸ್ತೇನೆ. ಇವತ್ತಿನ ದಿನ ಈ ಒಂದು ಸಂಸ್ಥೆಯ ವತಿಯಿಂದ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ ಮತ್ತು ಸಾಧಕಿ ಹಲವಾರು ಮಹಿಳೆಯರಾಗಿದ್ದು ತಮ್ಮ ಜವಾಬ್ದಾರಿಗಳನ್ನು ಮನೆಯಲ್ಲೂ ಕೂಡ ನಿಭಾಯಿಸಿ ಹೊರಗಡೆಯೂ ಕೂಡ ಸಾಧನೆ ಮಾಡುವಂಥದ್ದು ಬಹಳ ಕಷ್ಟ ಸಾಧ್ಯ ಇವತ್ತು. ಅಂಥ ಒಂದು ವಿಚಾರ ಇದ್ದಾಗಲೂ ಕೂಡ ಇವತ್ತು ಸಮಾಜಮುಖಿಯಾಗಿ ಹಲವಾರು ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡು ತಮ್ಮ ಸಂಸಾರವನ್ನು ಕೂಡ ನಿಭಾಯಿಸಿಕೊಂಡು ಮಕ್ಕಳನ್ನ ಓದಿಸ್ಕೊಂಡು ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಇವತ್ತು ಬಹಳಷ್ಟು ಸಾಧನೆ ಮಾಡಿ, ಹಾಗಾಗಿ ಅಂಥ ಒಂದು ಹೆಣ್ಣನ್ನು ನಾವು ಇವತ್ತು ದೇಶ ಮತ್ತು ನಾಡಿಗೆ ಹೋಲಿಸ್ತಾ ಇದ್ದೇವೆ. ಆ ಒಂದು ವಿಚಾರ ನಮಗೆ ಪ್ರತಿನಿತ್ಯವೂ ಕೂಡ ಮಹಿಳಾ ದಿನಾಚರಣೆ, ಆದರೆ ಅವರಿಗೆ ಒಂದು ಪ್ರಾಶಸ್ತ್ಯವಾದಂಥ ಒಂದು ದಿನವನ್ನು ನಾವು ನಿಗದಿಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತಿನ ದಿನ ಈ ಒಂದು ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಸೃಷ್ಟಿಯೇ ಮಹಿಳೆಯಿಂದ ಆಗಿರ್ತಕ್ಕಂಥದ್ದು. ಹಾಗಾಗಿ ಮಹಿಳೆಯರನ್ನು ನಾವೆಲ್ಲರೂ ಗೌರವಿಸೋಣ. ಅವ್ರು ಮಾಡ್ತಕ್ಕಂಥ ಪ್ರತಿಯೊಂದು ಸಾಧನೆಯ ಹಾದಿಯಲ್ಲಿ ನಾವು ಬೆನ್ನೆಲುಬಾಗಿದ್ದು ಅವರೊಂದಿಗೆ ಸಹಕಾರವನ್ನು ಕೊಡೋಣ ಅಂತ ಮತ್ತೊಮ್ಮೆ ತಿಳಿಸ್ತೀನಿ. ಇನ್ನೊಂದು, ಪ್ರತಿಯೊಬ್ಬ ಹೋರಾಟಗಾರರಲ್ಲಿ ಅಥವಾ ಯಾರೇ ಇದ್ರೂ ಕೂಡ ಹೆಣ್ಣಿನ ಒಂದು ಪಾತ್ರ ಬಹಳಷ್ಟು ಮುಖ್ಯವಾಗಿರುತ್ತೆ. ಇವತ್ತು ನಾವು ಕೂಡ ಹೋರಾಟಗಳನ್ನು ಮಾಡ್ತೀವಿ, ಆದರೆ ನಮ್ಮೊಂದಿಗೆ 10 ಜನ ಹೆಣ್ಣು ಮಕ್ಕಳು ಇದ್ದಾಗ ನಮಗೆ ಒಂಥರ ನೂರಾನೇ ಬಲ ಇದ್ದಾಗೆ ಇನ್ನೂ ಹೋರಾಟಕ್ಕೆ ಒಳ್ಳೆ ಹಾದಿಯಲ್ಲಿ ಹೋರಾಟ ಮಾಡ್ತಕ್ಕಂಥ ಒಂದು ವಿಚಾರವಾಗಿ ಇನ್ನೂ ಶಕ್ತಿ ಸಾಮರ್ಥ್ಯಗಳು ನಮಗೆ ಹೆಚ್ಚಾಗ್ತಾ ಹೋಗ್ತವೆ. ಹಾಗಾಗಿ ಇಡೀ ವಿಶ್ವವೇ ಮಹಿಳೆ ಮಹಿಳೆ ಇಲ್ಲ ಅಂತಾದರೆ ಏನೂ ಇಲ್ಲ ಅನ್ನುವಂಥ ಒಂದು ವಿಚಾರವನ್ನು ಈ ಮುಖಾಂತರ ತಿಳಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನು ಹಲವಾರು ಕವಿಗಳು, ಸಾಹಿತಿಗಳು, ಇನ್ನೂ ಸಾಧಕರು ಹಲವಾರಿದ್ದಾರೆ. ಅವರನ್ನೆಲ್ಲ ಗುರುತಿಸಿ ಇವತ್ತು ಅವರಿಗೆ ಗೌರವವನ್ನು ಏನು ಸಲ್ಲಿಸುವಂಥ ಒಂದು ಕೆಲಸವನ್ನು, ಅದ್ಭುತವಾದಂಥ ಕೆಲಸವನ್ನು ಈ ಸಂಸ್ಥೆಯ ಮುಖ್ಯಸ್ಥರಾಗಿರುವಂಥ ಮಂಜುಳಾ ಪಾವಗಡ ಅವರು ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಎಲ್ಲ ಕನ್ನಡಿಗರ ಪರವಾಗಿ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಾನು ಕನ್ನಡ ಭೂಷಣ್. ನಮಸ್ಕಾರ ಸ್ನೇಹಿತರೆ.
ನಾನು ನಿಮ್ಮ ಪ್ರೀತಿಯ ಮಂಜುಳಾ ಪಾವಗಡ.
ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮ ಕರ್ನಾಟಕ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಮಹಿಳಾ ದಿನಾಚರಣೆ ಹಾಗೂ ಕವಿಗೋಷ್ಠಿ ಎರಡನ್ನೂ ಕೂಡ ನಾವಿವತ್ತು ಆಯೋಜನೆ ಮಾಡಿದ್ವಿ. ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮೂಡಿಬಂತು. ನಮ್ಮ ಸಂಸ್ಥೆಯ ಮೂಲ ಉದ್ದೇಶ ಇಷ್ಟೇ, ಎಲೆಮರೆ ಕಾಯಿ ಅಂತಕ್ಕಂತಹ ಕಲಾವಿದರಿಗೆ, ಪ್ರತಿಭೆಗಳಿಗೆ, ಸಾಹಿತಿಗಳಿಗೆ, ಕವಿಗಳಿಗೆ ವೇದಿಕೆ ಕೊಟ್ಟು ಅವರನ್ನು ಪ್ರೋತ್ಸಾಹಿಸುವಂತಹ, ಅವರನ್ನು ಉತ್ತೇಜನ ಮಾಡುವಂತಹ ಕೆಲಸವನ್ನು ನಾವು ಇಲ್ಲಿವರೆಗೂ ಬಹಳಷ್ಟು ಮಾಡ್ಕೊಂಡು ಬಂದಿದ್ದೇವೆ. ಈ ದಿನ ನನಗೆ ಬಹಳ ಖುಷಿ ಮತ್ತು ಹೆಮ್ಮೆಯ ದಿನ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಒಂದು ಮಹಿಳಾ ದಿನಾಚರಣೆಯಲ್ಲಿ ಇವತ್ತು ರಾಜ್ಯದ ವಿವಿಧ ಮೂಲೆಗಳಿಂದ ಪ್ರತಿಭೆಗಳನ್ನು ಆಯ್ಕೆ ಮಾಡಿಕೊಂಡು ಅವರಲ್ಲಿರ್ತಕ್ಕಂತಹ ಒಂದು ಅದ್ಭುತವಾದಂತಹ ಸಾಧನೆಯನ್ನ, ಪ್ರತಿಭೆಯನ್ನ ಪರಿಗಣಿಸಿ ಅವರಿಗೆ ಇವತ್ತು ಮಹಿಳಾ ಸಾಧಕಿ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನ ಸಕಲ ಗೌರವಗಳೊಂದಿಗೆ ಅವರಿಗೆ ನೀಡಿ ಇವತ್ತು ಅವರಿಗೆ ಅಭಿನಂದನೆಗಳನ್ನ ತಿಳಿಸಿದ್ದೇವೆ. ಇಂತಹ ಹಲವಾರು ಪ್ರತಿಭೆಗಳನ್ನ ಮುಂದಿನ ದಿನಗಳಲ್ಲಿ ಗುರುತಿಸಿ ಇನ್ನಷ್ಟು ಹೆಚ್ಚು ಅವರಿಗೆ ಪ್ರೋತ್ಸಾಹ ಕೊಡುವಂತಹ ಕೆಲಸವನ್ನ ನಮ್ಮ ಸಂಸ್ಥೆಯ ಒಂದು ಮೂಲ ಉದ್ದೇಶ ಆಗಿದೆ. ಇವತ್ತು ಬಂದಿರತಕ್ಕಂತಹ ಎಲ್ಲ ಸಾಧಕರಿಗೆ, ಪ್ರಶಸ್ತಿ ಪುರಸ್ಕೃತರಿಗೆ, ಕವಿಗಳಿಗೆ, ಸಾಹಿತಿಗಳಿಗೆ ಎಲ್ಲರಿಗೂ ಕೂಡ ಸಂಸ್ಥೆಯ ಸರ್ವ ಸದಸ್ಯರ ಪರವಾಗಿ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವೇದಿಕೆ ನಮ್ಮದು, ಪ್ರತಿಭೆ ನಿಮ್ಮದು. ಯಾರೇ ಆಗಲಿ ನಿಮ್ಮಲ್ಲಿರ್ತಕ್ಕಂತಹ ಪ್ರತಿಭೆಯನ್ನು ನಮಗೆ ತೋರಿಸಿದ್ರೆ ಖಂಡಿತ ನಿಮಗೆ ಮುಂದಿನ ದಿನಗಳಲ್ಲಿ, ಇವತ್ತು ರಾಜ್ಯ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ವೇದಿಕೆ ನೀಡುವಂತಹ ಕೆಲಸ ನಮ್ಮ ಕರ್ನಾಟಕ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನ ಮಾಡಲಿದೆ. ನಾವು ಈಗಾಗಲೇ ಒಂದು ಯೋಜನೆ ಹಾಕೊಂಡಿದ್ದೇವೆ. ನವೆಂಬರಲ್ಲಿ ಸಿಂಗಾಪುರದಲ್ಲಿ ಕನ್ನಡ ಡಿಮ್ ಡಿಮ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಯೋಜನೆಗಳು ನಡೀತಾ ಇದೆ. ದಯವಿಟ್ಟು ನಿಮ್ಮಲ್ಲಿ ಯಾರಾದರೂ ಪ್ರತಿಭೆಗಳಿದ್ರೆ, ಕಲಾವಿದರಿದ್ರೆ, ಗಾಯಕರಿದ್ರೆ, ನೃತ್ಯಗಾರರಿದ್ರೆ, ಕವಿಗಳಿದ್ರೆ, ಸಾಹಿತಿಗಳಿದ್ರೆ ನನ್ನನ್ನು ಭೇಟಿ ಮಾಡ್ಬೋದು. ನಿಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲ ವೇದಿಕೆ ಕೊಟ್ಟು ನಿಮ್ಮನ್ನು ಗುರುತಿಸಿ ನಿಮ್ಮನ್ನು ಪ್ರೋತ್ಸಾಹಿಸುವಂತಹ ಕೆಲಸ ನಮ್ಮ ಸಂಸ್ಥೆ ಮತ್ತು ನಾವುಗಳು ಮಾಡಲಿದ್ದೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು. ವಿಶೇಷವಾಗಿ ನನ್ನ ಮಾಧ್ಯಮ ಮಿತ್ರರಿಗೆ. ನಾನು ಕೂಡ ಒಬ್ಬ ಪತ್ರಕರ್ತೆ. ನಮ್ಮ ಮಾಧ್ಯಮ ಮಿತ್ರರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಸುದ್ದಿಯನ್ನು ಮಾಡಿ ಎಲ್ಲ ಕಡೆ ಒಂದು ಪ್ರಚಾರ ಮಾಡ್ತಿರೋದು ನಮ್ಮ ಸಂಸ್ಥೆಯ ಇನ್ನಷ್ಟು ಪ್ರಸಿದ್ಧತೆಗೆ ನೀವೆಲ್ಲರೂ ಕೂಡ ಕಾರಣರಾಗಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆಚರಣೆ ಅಂದರೆ ನಮಗೆ ಮಹಿಳೆಯರು ಹೆಂಗಿರಬೇಕು, ನಮ್ಮ ಶಿಸ್ತುಗಳು ಹೆಂಗಿರಬೇಕು, ಜಗನ್ಮಾತೆ ಅಕ್ಕಮಹಾದೇವಿಯವರು ಹೆಂಗಿದ್ರು, ಕಿತ್ತೂರು ರಾಣಿ ಚೆನ್ನಮ್ಮ ಹೆಂಗಿದ್ಲು, ಒನಕೆ ಓಬವ್ವ ಹೆಂಗಿದ್ಲು, ಈ ಸಂಸ್ಕಾರಗಳು ನಮಗೆ ಇನ್ನೂ ಅವಶ್ಯಕತೆ ಭಾಳ ಇದೆ. ಈ ಸಂಸ್ಕಾರಗಳನ್ನು ನಾವು ಎಷ್ಟರ ಮಟ್ಟಿಗೆ ನಾವು ಬಹಿರಂಗವಾಗಿ ತೊಗೊಂಡ್ಬರ್ತೇವೋ ನಮ್ಮ ಮಹಿಳೆಯರು ಜಾಗೃತ ಆಗ್ತಾರೆ, ನಮ್ಮ ಹಿಂದೂ ಸನಾತನ ಸಂಪ್ರದಾಯಗಳ ಉಳಿತಾವ. ಮತ್ತು ಇದರಲ್ಲಿ ನಮ್ಮ ಗುರು ಹಿರಿಯರ ಪಾತ್ರಗಳು ಬಹಳ ಪ್ರಾಮುಖ್ಯತೆ ಇದೆ. ಇದಕ್ಕಾಗಿ ಈ ಮಹಿಳಾ ದಿನಾಚರಣೆ ಅಂದರೆ ಇವತ್ತು ಒಂದೇ ದಿವಸದಲ್ಲ, ಇದು ದಿನನಿತ್ಯ ನಮ್ಮ ಮನೆ ಮನದಲ್ಲಿ, ಕುಟುಂಬದಲ್ಲಿ ಸಮೇತ, ಹಳ್ಳಿ ಹಳ್ಳಿ ಗ್ರಾಮದಲ್ಲಿ ಸಮೇತ, ಸಿಟಿಯಲ್ಲಿ ಸಮೇತ, ಎಲ್ಲ ಭಾರತ ದೇಶದಾದ್ಯಂತ ಈ ಮಹಿಳಾ ದಿನಾಚರಣೆ ಅಂತ ಏನು ನಾವು ಆಚರಣೆ ಮಾಡ್ತಾ ಇದ್ದೀವಲ್ಲ, ಇದನ್ನು ಪ್ರತಿ ದಿವಸ ಪ್ರತಿನಿತ್ಯ ತಮ್ಮ ತಮ್ಮ ಮನೆಯಲ್ಲಿ ಇದನ್ನು ರೂಢಿ ಒಳಗೆ ತರಬೇಕು. ಅಂದಾಗ ಮಹಿಳೆಯರಿಗೆ ಒಂದು ಸ್ವತಂತ್ರ ಸಿಗ್ತದಂತ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು ಜಗನ್ಮಾತೆ ಅಕ್ಕಮಹಾದೇವಿಗೆ ಉಪದೇಶಗಳನ್ನು ಮಾಡಿದ್ದಾರೆ. ಅಂಥ ವೀರರಾಣಿಗಳಿದ್ದಾರೆ. ಅಂಥ ಎಲ್ಲ ನಾವು ಕಲೆಗಳನ್ನು, ಗ್ರಂಥಗಳನ್ನು, ರಾಮಕೃಷ್ಣ ಪರಮಹಂಸರು, ಶಾರದಾ ದೇವಿಗಳು, ಅನೇಕ ತಾಯಂದರು ಈ ಪುಣ್ಯಭೂಮಿಯಲ್ಲಿ ಜನಿಸಿದ್ದಾರೆ. ಅಂಥವರ ವಿಷಯಗಳನ್ನು ನಾವು ಪ್ರಸ್ತಾಪ ಮಾಡಿಕೊಂಡು ಮುಂದಿನ ಪೀಳಿಗೆಗೆ ನಾವು ಸಂಪ್ರದಾಯಗಳ ಬಗ್ಗೆ ನಾವು ಹೆಚ್ಚಿಗೆ ಹೆಚ್ಚಿಗೆ ಹೇಳಲಿಕ್ಕೆ ಬಯಸುತ್ತಾ, ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಿನ ಮಂತ್ರವನ್ನು ನಾವು ಪಠಣ ಮಾಡುತ್ತಾ ಹೋದ್ರೆ ನಾವೆಲ್ಲರೂ ಒಳ್ಳೇದಾಗ್ತದೆ. ಆ ಭಾರತಾಂಬೆಯ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.